ಅಂತೂ ಆ ರಾವಣ ರಣರಂಗಕ್ಕೆ ಬಂದನಲ್ಲ, ಮತ್ತೆ ಯುದ್ಧ ಆರಂಭವಾಯಿತಲ್ಲ.
ಹೌದು ಸೀತೆ, ಯುದ್ಧ ಭಯಂಕರವಾಗಿ ನಡೆಯುತ್ತಿದೆ. ರಾವಣನ ಎಲ್ಲ ಅಸ್ತ್ರಗಳನ್ನು ರಾಮ ವಿಫಲಗೊಳಿಸಿದ್ದಾನೆ. ರಾವಣನ ಮೇಲುಗೈಯಾಗಲು ಅವಕಾಶವೇ ಲಭಿಸಲಿಲ್ಲ.
ಆ ದುಷ್ಟ ದಶಕಂಠನನ್ನು ಗೆಲ್ಲಲು ನನ್ನ ಸ್ವಾಮಿಗೆ ಕಷ್ಟವಾಗುತ್ತದೆಯೇ ತ್ರಿಜಟೆ?
ಕಷ್ಟವಾಗದಿದ್ದರೂ ಸ್ವಲ್ಪ ಸಮಯ ಹಿಡಿಯಬಹುದು. ದುಷ್ಟನಾದರೂ ರಾವಣನಲ್ಲೂ ಅಪಾರವಾದ ಶೌರ್ಯ ಪರಾಕ್ರಮಗಳಿವೆಯಲ್ಲವೇ?
ಅಧರ್ಮೀಯ ಶೌರ್ಯ ಪರಾಕ್ರಮಗಳಿಗೆ ಅರ್ಥವಿಲ್ಲ ತ್ರಿಜಟೆ. ಅಬಲೆಯಾದ ಹೆಣ್ಣಿನ ಮೇಲೆ ದೌರ್ಜನ್ಯವೆಸಗಿದ ಅವನ ಶೌರ್ಯ ಪರಾಕ್ರಮಗಳು ಗೌರವಕ್ಕೆ ತಕ್ಕದಲ್ಲ. ಅದೆಲ್ಲ ಒಡೆದು ಹೋದ ದೋಣಿಯಂತೆ ಬಹುಬೇಗನೆ ಮುಳುಗಿ ಹೋಗಲೇಬೇಕು.
ಮುಳುಗಿ ಹೋಗುವುದು ಬಹುಶಃ ಅವನಿಗೆ ಗೊತ್ತಿರಬೇಕು. ಆದ್ದರಿಂದಲೇ ಕಡೆಯ ಪ್ರಯತ್ನ ಮಾಡಲು ಅವನು ರಣರಂಗದಿಂದ ಅದೃಶ್ಯನಾಗಿರಬೇಕು.
ಏನೆಂದೇ? ರಾವಣ ರಣರಂಗದಿಂದ ಅದೃಶ್ಯನಾದನೆ? ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕೆಂದು ತಿಳಿಯದು, ಆದರೆ ಅದೃಶ್ಯನಾಗಿರುವುದಂತೂ ನಿಜ.
ಅವನು ಮತ್ತೆ ಯುದ್ಧ ಮಾಡಲು ಬರುತ್ತಾನೋ ಇಲ್ಲವೋ?
ಬರದೆ ಎಲ್ಲಿಗೆ ಹೋಗುತ್ತಾನೆ ಸೀತೆ? ಬಹುಶಃ ಅವನು ತನ್ನ ಶಕ್ತಿ ವೃದ್ಧಿಸಿಕೊಳ್ಳಲು ಅಥವಾ ಯುದ್ಧ ತಂತ್ರವನ್ನು ರೂಪಿಸಲು ಮರೆಯಾಗಿರಬೇಕು.
ಇಂದ್ರಜಿತುವಿನಂತೆ ಇವನು ಮಾಯಾ ಯುದ್ಧದಿಂದ ನನ್ನ ಸ್ವಾಮಿಯನ್ನು ಕಾಡುತ್ತಾನೆಯೇ?
ಅಂಥ ಪ್ರಯತ್ನ ಮಾಡಿದರೆ ಆ ಮಾಯಾವಿ ಇಂದ್ರಜಿತುವಿಗೆ ಒದಗಿದ ಗತಿಯೇ ಇವನಿಗೂ ಒದಗುತ್ತದೆ. ನೀನು ನಿಶ್ಚಿಂತಳಾಗಿರು, ನಾನು ಮತ್ತೆ ಬರುತ್ತೇನೆ.
ಅಸ್ತ್ರಬಲ ಶಸ್ತ್ರಬಲ ಬಾಹುಬಲ ಉಡುಗಿತೇನೋ, ಬಂಧುಬಲ ಆತ್ಮಬಲ ದೈವಬಲ ಅಡಗಿತೇನೋ. ಅಸ್ತ್ರಬಲ ಶಸ್ತ್ರಬಲ ಬಾಹುಬಲ ಉಡುಗಿತೇನೋ, ಬಂಧುಬಲ ಆತ್ಮಬಲ ದೈವಬಲ ಅಡಗಿತೇನೋ.
ಯಜ್ಞ ಬಲವನು ನಂಬಿ ದೈವವನು ಬೇಡಿ ಫಲಗಳಿಸುವ ಸಂಚಿದೇನೋ. ಯಜ್ಞ ಬಲವನು ನಂಬಿ ದೈವವನು ಬೇಡಿ ಫಲಗಳಿಸುವ ಸಂಚಿದೇನೋ. ಮಾಯಾ ಪ್ರವೀಣ ಇಂದ್ರಜಿತುವಿನ ವೈಫಲ್ಯ ಮರೆತು ಹೋಯಿತೇನೋ. ಮಾಯಾ ಪ್ರವೀಣ ಇಂದ್ರಜಿತುವಿನ ವೈಫಲ್ಯ ಮರೆತು ಹೋಯಿತೇನೋ. ಅಸ್ತ್ರಬಲ ಶಸ್ತ್ರಬಲ ಬಾಹುಬಲ ಹುಡುಗಿತೇನೋ.
<laughs> ವಿಚಿತ್ರವಾಗಿದೆ. <laughs> ರಾಕ್ಷಸೇಂದ್ರ, ಲಂಕೇಶ್ವರ, ದಶಕಂಠ, ದೇವತೆಗಳನ್ನೇ ಗಡಗಡನೆ ನಡುಗಿಸಿದವನು. ಆದರೆ ಯುದ್ಧರಂಗದಲ್ಲಿ ಸೋಲಿನ ಸೂಚನೆ ಸಿಕ್ಕ ಕೂಡಲೇ ಓಡಿ ಹೋಗ್ಬಿಡುತ್ತಾನೆ. <laughs>
<laughs> ಜೀವಭಯ ಸುಗ್ರೀವ, ಜೀವಭಯ. ಅವನು ನಿಜವಾದ ವೀರನೇ ಆಗಿದ್ದಿದ್ದರೆ ಮೊದಲು ತಾನು ರಣರಂಗಕ್ಕೆ ಬಂದು ಹೋರಾಡದೆ ಬಂಧು ಮಿತ್ರರನ್ನು ಕಳಿಸಿ ಕಳೆದುಕೊಳ್ಳುತ್ತಿರಲಿಲ್ಲ.
ನಿನ್ನ ಮಾತು ಅಕ್ಷರಶಃ ಸತ್ಯ ಮಾರುತಿ. ಅಹಂಕಾರದ ಅಮಲಿನಲ್ಲಿ ಮತ್ತೆ ಮತ್ತೆ ತಪ್ಪುಗಳನ್ನೇ ಮಾಡುತ್ತಾ ಬಂದ ರಾವಣ ಈಗ ತನ್ನ ಮೇಲೆ ತನಗೆ ವಿಶ್ವಾಸವಿಲ್ಲದಂತಾಗಿದ್ದಾನೆ. ಅದಕ್ಕಾಗಿಯೇ ಅವನು ಮತ್ತೆ ಮತ್ತೆ ಮರೆಯಾಗುತ್ತಿದ್ದಾನೆ ಎನಿಸುತ್ತದೆ.
ಅಂದರೆ ಈಗ ನಮಗಿರುವುದು ಒಂದೇ ದಾರಿ. ಆ ರಾವಣ ಎಲ್ಲೇ ಇರಲಿ, ಅವನನ್ನು ಹುಡುಕಿಕೊಂಡು ಹೋಗಿ ವಧಿಸುವುದು. ಆ ಇಂದ್ರಜಿತುವನ್ನು ಅವನು ಹೋಮ ಮಾಡುತ್ತಿದ್ದ ಕಡೆಗೆ ಹುಡುಕಿಕೊಂಡು ಹೋಗಿ ಅವನೊಂದಿಗೆ ಯುದ್ಧ ಮಾಡಿದಂತೆ ಆ ರಾವಣನಿರುವ ಕಡೆಗೆ ಹೋಗಿ ಹೋರಾಡೋಣ.
ಪ್ರಾಣರಕ್ಷಣೆಯೇ ಪ್ರಧಾನವಾದರೆ ಆ ರಾವಣ ನಮ್ಮ ಕೈಯಿಂದ ತಪ್ಪಿಸಿಕೊಳ್ಳುತ್ತಾನಲ್ಲವೇ?
ಇಲ್ಲ, ಈ ಸಲ ಅವನು ತಪ್ಪಿಸಿಕೊಳ್ಳಲು ಬಿಡುವುದಿಲ್ಲ. ಅವನು ಪಾರಾಗದಂತೆ ದಶ ದಿಕ್ಕುಗಳಿಗೂ ನನ್ನ ಬಾಣಗಳಿಂದ ದಿಗ್ಬಂಧನ ಹಾಕುತ್ತೇನೆ.
ಅಷ್ಟೆಲ್ಲ ಯೋಚಿಸುವ ಅಗತ್ಯವೇ ಇಲ್ಲ lakshmana. ಅವನು ಯುದ್ಧ ಭೂಮಿಗೆ ಬಂದೇ ಬರುತ್ತಾನೆ. ಈ ಸಲ ಬಂದಾಗ ಅವನು ಬೇರೆ ಎಲ್ಲಿಗೂ ಹೋಗುವುದಿಲ್ಲ, ಯಮನ ಮನೆಗೆ ಹೋಗುತ್ತಾನೆ.
ಪ್ರಭು ರಾಮಚಂದ್ರ, ರಾಮಚಂದ್ರ ಪ್ರಭು.